ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ವೈಶಾಖನ ಚಾರುನ ಇಬ್ಬರ ನಡುವೆ ಏನದು ಏಟುಗೆ ಎದುರೇಟು. ಈ ಕಡೆ ವೈಶಾಖ ಲಾಕ್ ಆದ್ಲು ಅನ್ಕೊಂಡ್ರೆ ನೆಕ್ಸ್ಟ್ ಸಮಯ ವೈಶಾಖನೇ ಚಾರುನ ಲಾಕ್ ಮಾಡ್ತಿದ್ದಾಳೆ. ಮಗದೊಂದು ಸಮಯ ಚಾರು ವೈಶಾಖನ ಲಾಕ್ ಮಾಡ್ತಿದ್ದಾರೆ. ಇವ್ರ ಇಬ್ಬರಲ್ಲಿ ಗೆಲುವು ಯಾರ್ದಾಗತ್ತ? ಸಜ್ಜಯ ಸತ್ಯಕ ಅಥವಾ ಸುಳ್ಳಿಗ? ಇಲ್ಲಿ ಚಾರು ವೈಶಾಖ ಮುಖವಾಡನ ಕಳ್ಚಿ ಬೀಳುವುದ್ರಲ್ಲಿ ಯಶಸ್ವಿ ಆಗ್ತಾಳ ಅಥವಾ ಇಪ್ಪತ್ನಾಲ್ಕು ಗಂಟೆಗಳ ಚಾಲೆಂಜ್ನಲ್ಲಿ ಇಲ್ಲಿ ವೈಶಾಖ ಚಾರುನ ಮನೆಯಿಂದ ಹೊರ ದಪ್ಸೋದ್ರಲ್ಲಿ ಯಶಸ್ವಿ ಆಗ್ತಾಳ? ಯಾರಿಗೆ ಸಿಗತ್ತೆ ಈ ಗೆಲುವು? ಈ ಒಂದು ಹೇಗೆ ಒಂದು ಕ್ರಿಕೆಟ್ನಲ್ಲಿ ವಿಜಯಲಕ್ಷ್ಮಿ ಆ ಕಡೆ ಈ ಕಡೆ ಅಂತ ಹೇಳಿ ಫೈನಲಿ ಯಾರಿಗೆ ಗೆಲುವು ಸಿಗತ್ತೆ ಅನ್ಸುತ್ತೋ, ಅದೇ ರೀತಿ ಈ ಒಂದು ಇವತ್ತಿನ ಎಪಿಸೋಡು ಕೂಡ ಯಾರಿಗೆ ಮನೆ ನಂಬೋದು, ಯಾರ ಪರ ನಿಲ್ಬಹುದು, ಯಾರ ಮಾತಿಗೆ ಒಂದು ವ್ಯಾಲ್ಯೂ ಸಿಗತ್ತೆ ಅಂತ ಅನ್ಸೋದಂತೂ ಖಂಡಿತ ನಿಜ. ಯಾಕಂದ್ರೆ ಇವತ್ತಿನ ಎಪಿಸೋಡ್ ಕೂಡ ಹಾಗೆ ಇದೆ. ಹಾಗಿದ್ರೆ ಹೇಗಪ್ಪ ಆಯ್ತು ಇವತ್ತಿನ ಎಪಿಸೋಡ್ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಹೇಗಾದ್ರೂ ಮಾಡಿ ಚಾರುನ ಮನೆಯಿಂದ ಹೊರಗಡೆ ದಬ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಅದೇ ರೀತಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಕೂಡ ಮಾಡ್ತಾಳೆ. ಮೊದಲೇ ತಾನು ಪ್ರೆಗ್ನೆಂಟು, ಪ್ರೆಗ್ನೆಂಟ್ ಆಗಿರೋಳು ಎಷ್ಟು ದಿನ ಅಂತ ಮರೆ ಮಾಚ್ಲಿಕ್ಕಾಗತ್ತಾ? ಅದಕ್ಕೋಸ್ಕರನೇ ಮೊದಲು ಪ್ರೆಗ್ನೆಂಟ್ ಇಂದ ಒಂದ್ ನಾಟಕದಿಂದ ತಪ್ಪಿಸ್ಕೋಬೇಕು, ಹಾಗೆ ಚಾರುನ ಕೂಡ ಮನೆಯಿಂದ ಹೊರಗಡೆ ಕಳಿಸ್ಬೇಕು. ಅದಕ್ಕೆ ಸಿಗೋದು ಒಂದೇ ಪ್ಲಾನ್, ಎಣ್ಣೆ ಜಾರಿ ಕೆಳಗಡೆ ಬೀಳೋದು, ಹೊಟ್ಟೆಗೆ ಏಟ್ ಬಿದ್ದು ಮಗು ಸಾಯೋದು, ಅದಕ್ಕೆ ಕಾರಣ ಚಾರು ಅಂತ ಹೇಳಿ ಹೊರಗಡೆ ತಪ್ಪಿಸೋದು. ಈ ಒಂದು ಪ್ಲಾನ್ ನ ಮಾಡ್ಕೊಂಡಿದ್ದೆ ಈ ಕಡೆ ವೈಶಾಖ ತನ್ನ ಪ್ಲಾನ್ ಅನ್ನ ತುಂಬಾ ಸೂಪರ್ಬಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ. ಪ್ರಾರಂಭದಲ್ಲಿ ಖಂಡಿತವಾಗ್ಲೂ ವೈಶಾಖಗೆ ಜಯ ಸಿಗತ್ತೆ. Because ಇಲ್ಲಿ ವೈಶಾಖ ಡಾಕ್ಟರ್ ಹತ್ರ ಹೋಗಿದ್ದೆ, ಮನೆಗ್ ವಾಪಸ್ ಬರ್ಬೇಕಿದ್ರೆ ನನ್ನ ಮಗು ಸತ್ ಹೋಯ್ತು, ಅದಕ್ಕೆ ಕಾರಣ ಚಾರು ಅಂತ ಅನ್ಕೊಂಡೆ ಮನೆಗ್ ವಾಪಸ್ ಆಗ್ತಾರೆ. ಈ ಕಡೆ ಚಾರು ತಬ್ಬಿಬ್ಬಾಗ್ತಿದ್ದಾಳೆ, ಏನಿದು ಹೊಸ ಡ್ರಾಮಾ ಅಂತ. ಆದ್ರೆ ಇಲ್ಲಿ ವೈಶಾಖ ಮತ್ತೆ ಅವ್ರ ಗಂಡ ಇಬ್ರು ಮಾತ್ರ ಚಾರು ಮೇಲೆ ಎಗ್ರಿ ಎಗ್ರಿ ಬೀಳ್ತಿದಾರೆ. ಈ ಚಾರು ಈ ರೀತಿ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾವಾಗ್ಲೂ ಬಂದು ನಾನೇ ಮೊದ್ಲು ಈ ಮನೆಗ್ ಸೊಸೆಯಾಗಿ ಬಂದಿದ್ದು, ನಾನೇ ಫಸ್ಟು ಮಗುಗ್ ಆಗ್ಬೇಕಿತ್ತು ಅಂತ ಹೇಳ್ತಿದ್ಲು. ಆದ್ರೆ ನಾನು ಏನೋ ಜೋಕ್ ಅಂತ ಅನ್ಕೊಂಡೆ. ಆದ್ರೆ ಅವಳು ಎಂತ ಕೆಲ್ಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಂತ ಪಾಪಿ, ನನ್ನ ಹೊಟ್ಟೆಲಿರೋ ಮಗುನೇ ಕೊಂದ್ಬಿಟ್ಯಲ್ಲೇ, ಎಷ್ಟೆಲ್ಲ ಆಸೆ ಕನ್ಸುಗಳನ್ನ ಹೊತ್ತಿಟ್ಟಿದ್ದೆ, ಇಂಥ ಕೆಲ್ಸ ಮಾಡೋಕೆ ಹೇಗ್ ಮನ್ಸು ಬಂತು ನಿಂಗೆ? ಇನ್ನೂ ಕೂಡ ಇವಳು ಬದ್ಲಾಗಿಲ್ಲ, ಇವಳು ಇನ್ನೂ ಹಳೆ ಚಾರುನೇ. ತನಗೋಸ್ಕರ ಯಾರ್ಗ್ ಏನ್ ಬೇಕಿದ್ರು ಮಾಡ್ತಾಳೆ, ಹಸ್ಕೂಸನ್ನೇ ಕೊಂದ್ಬಿಟ್ಲು, ಪ್ರಪಂಚ ನೋಡ್ದೇ ಇರೋ ಮಗುನ, ಎಷ್ಟು ಕನಸು ಹೊತ್ತಿದ್ದ ನಾನು ಅಂತ ವೈಶಾಖ ಡ್ರಾಮಾ ಮಾಡ್ತಿದ್ರೆ ಇಲ್ಲಿ ಕೋದಂಡವರು ತನ್ನ ಹೆಂಡತಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ತನ್ನ ಮೊದಲನೇ ಹೆಂಡತಿನೂ ಕೊಂದೆ, ಏನೋ ಆಯ್ತು ಅಂತ ಕ್ಷಮಿಸ್ಬಿಟ್ಟೆ, ಬಟ್ ಈಗ ಮತ್ತೆ ನನ್ನ ಮಗುನ ಕೊಂದ್ಬಿಟ್ಯಲ್ಲ, ಇದಕ್ಕೆಲ್ಲ ಕಾರಣ ನೀನೇನೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತಿದ್ರೆ ಇಲ್ಲಿ ಇಲ್ಲ ಭಾವ, ನಾನು ಏನೂ ಕೂಡ ಮಾಡಿಲ್ಲ, ನಾನು ಯಾವುದೇ ರೀತಿ ಎಣ್ಣೆ ಚೆಲ್ಲಿಲ್ಲ ಅಂತ ಚಾರು ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ರಾಮಾಚಾರ್ಯ ಕೂಡ, ಅಣ್ಣ ಏನ್ ಮಾತಾಡ್ತಿದ್ಯಾ, ನಾನು ಒಪ್ಕೋತೀನಿ, ನಿನ್ಗೆ ತುಂಬಾನೇ ನೋವಾಗಿದೆ, ಮಗು ಸಾಯ್ಬಾರ್ದಿತ್ತು, ಬಟ್ ಚಾರು ಮೇಡಮ್ ಇಂಟೆನ್ಷನಲ್ಲಿ ಇದು ಯಾವ್ದು ಕೂಡ ಮಾಡಿಲ್ಲ, ಅವರಿಂದ ತಪ್ಪಾಗಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಇದು ಕ್ಷಮಿಸೋಕಾಗ್ದಿರೋ ತಪ್ಪೆ, ನಾನು ಕೂಡ ಒಪ್ಕೋತೀನಿ, ಆದ್ರೆ ಬೇಕು ಅಂತ ಇದು ಯಾವ್ದನ್ನ ಕೂಡ ಅವ್ರು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ದಿದ್ರೆ ಅವರು ಅಷ್ಟು ಹಾರೈಕೆ ಮಾಡ್ತಿದ್ರ, ಅತ್ತಿಗೆಗೆ ಮೆಡಿಸಿನ್ ಕೊಡ್ತಿದ್ರ, ಅವರು ಸುಮ್ಮನೆ ಇರಬಹುದಿತ್ತಲ್ವಾ ಅಂತ ಹೇಳ್ತಿದ್ರೆ, ನಿನ್ನ ಹೆಂಡತಿ ಎಣ್ಣೆ ಚೆಲ್ಲಿದ್ರಿಂದಾನೇ ನನ್ನ ಮಗು ಸತ್ತಿದೆ ಅಂತ ಹೇಳ್ತಿಲ್ಲ, ನನ್ನ ಮಗು ಸಾಯೋದಕ್ಕೆ ಅವಳು ಕೊಟ್ಟಿರೋ ಮೆಡಿಸಿನ್ಸೇ ಕಾರಣ. ನಿಜ ಹೇಳ್ಬೇಕು ಅಂದ್ರೆ ಅವಳೇ ಅಲ್ವಾ ಯಾವಾಗ್ಲೂ ಮೆಡಿಸಿನ್ಸ್ ಕೊಡ್ತಿದ್ದಿದ್ದು, ಅವಳು ಕೊಟ್ಟಿರೋ ಮೆಡಿಸಿನ್ಸ್ ಯಾವುದು ಕೂಡ ಪ್ರೆಗ್ನೆನ್ಸಿ ಲೇಡೀಸ್ಗೆ ಕೊಡ್ತಕ್ಕಂಥ ಮೆಡಿಸಿನ್ಸೇ ಅಲ್ಲ ಅಂದ್ಬಿಡ್ತಾರೆ. ಈ ಮಾತು ಕೇಳಿ ಮನೆಯವರೆಲ್ಲ ಮತ್ತಷ್ಟು ಗಾಬರಿ ಆಗ್ತಾರೆ. ಈ ಕಡೆ ವೈಶಾಖ ಕೂಡ ನಾನು ಬೇಡ ಅಂತ ಎಷ್ಟೇ ಫೋರ್ಸ್ ಮಾಡಿದ್ರು ಮಾತ್ರೆ ತಂದು ಬಾಯಿಗೆ ತುರ್ತಾಗ್ಲೇ ಗೊತ್ತಾಗ್ಬೇಕಿತ್ತು ನನಗೆ, ಎಚ್ಚೆತ್ಕೋಬೇಕಿತ್ತು ನಾನು, ಇವಳ ಮಾತನ್ನ ನಂಬಿ ಇವಳ ನಂಬಿ ಇವತ್ತು ನನ್ನ ಮಗುನೇ ಕಳ್ಕೊಂಡ್ಬಿಟ್ಟೆ ಅಂತ ದೊಡ್ಡ ಮೆಗಾ ಡ್ರಾಮಾ ಮಾಡ್ತಿದ್ದಾರೆ ಈ ಕಡೆ ವೈಶಾಖ. ಆ ಕಡೆ ಮಾನ್ಯತಾ ಮತ್ತೆ ಮಂಜುರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಇವತ್ತು ನಮ್ಮ ಪ್ಲಾನ್ ಸಕ್ಸಸ್ ಆಗುತ್ತೆ, ವೈಶಾಖ ನಮ್ಮ ಪ್ಲಾನ್ನ ಸೂಪರ್ ಆಗಿ ಎಕ್ಸಿಕ್ಯೂಟ್ ಮಾಡ್ತಾಳೆ. ಆ ಮನೆ ಮಗು ಸತ್ತು ಹೋಗಿದೆ ಆಲ್ರೆಡಿ, ಕೋದಂಡವರ ಮೊದಲನೇ ಹೆಂಡತಿ ಸಾವಿಗೆ ನನ್ನ ಮಗಳು ಕಾರಣ ಅಂತ ಆಗಿತ್ತು. ಈಗ ಮಗು ಕೂಡ ಸತ್ತು ಹೋದ್ರೆ ಖಂಡಿತ ಯಾರು ಕೂಡ ಅವಳನ್ನ ಮನೇಲಿ ಉಳಿಸ್ಕೊಳ್ಳೋದಿಲ್ಲ, ಎಲ್ಲರೂ ಕೂಡ ಸೇರ್ಕೊಂಡು ನನ್ನ ಮಗಳನ್ನ ಹೊರಗಡೆ ದಬ್ತಾರೆ. ದಬ್ತಿದ್ದಾಗೆ ಅವಳಿಗೆ ಬೇರೆ ಎಲ್ಲಿ ಜಾಗ ಇದೆ, ತವರ್ ಮನೆಗೆ ಬರ್ಲೇಬೇಕಲ್ವಾ, ಅವ್ರ ಅಮ್ಮನ ಮನೆಗೆ. ಖಂಡಿತ ನನ್ನ ಮಗಳು ಮನೆಗೆ ಬರ್ತಾಳೆ, ಖಂಡಿತ ಇವತ್ತು ನಾವು ಸಕ್ಸಸ್ಫುಲ್ ಆಗ್ತೇವೆ ಅಂತ ಕನ್ಸನ್ನೇ ಕಾಣ್ತಿದ್ದಾರೆ ಇಬ್ರು ಕೂಡ. ಆದ್ರೆ ಇಲ್ಲಿ ವೈಶಾಖ ಮಾತಾಡಿದ ಮಾತುಗಳು ಎಲ್ರಿಗೂ ಕೂಡ ಗಾಬರಿ ತರಿಸ್ಬಹುದು, ಬಟ್ ಇಲ್ಲಿ ಚಾರು ಮಾತ್ರ ರೆಬಲ್ ಆಗ್ತಿದ್ದಾಳೆ. ಇಲ್ಲಿ ತನ್ನ ಮೇಲೆ ಆಪಾದನೆ ಬರ್ತಿದೆ, ಏನಪ್ಪಾ ಮಾಡುದು ಅಂತ ಅವಳು ಹೆದರುತ್ತಿಲ್ಲ. ಅದಕ್ಕೆ ಬದಲಾಗಿ ಏನ್ ಮಾತಾಡ್ತಿದ್ಯಾ ಅಕ್ಕ ನೀನು, ಮಗುನೇ ಇಲ್ಲ ನಿನ್ ಹೊಟ್ಟೆ ಒಳಗೆ, ನಾನ್ ನಿನ್ ಮಗು ಸಾಯಿಸದ್ನ ಮೆಡಿಸಿನ್ ಕೊಟ್ಟು ಏನ್ ಮಾತಾಡ್ತಿದ್ಯಾ, ನೀನ್ ಹೇಳ್ತಿರೋದೆಲ್ಲ ಸುಳ್ಳು, ಸುಮ್ನೆ ವಿನಾಕಾರಣ ಇಲ್ದಿರೋ ಮಗುನ ಸಾಯಿಸ್ತೆ ಸಾಯಿಸ್ತೆ ಅಂತ ಹೇಳ್ಬೇಡ, ಯಾಕೆ ನಿನ್ನ ಡ್ರಾಮಾನ ಎಷ್ಟು ದಿನ ಮೇಂಟೈನ್ ಮಾಡೋಕ್ಕಾಗತ್ತೆ ಅಂತ ನನ್ನನ್ನು ಯೂಸ್ ಮಾಡ್ಕೊಂಡು ನಿನ್ ಡ್ರಾಮಾಗೆ ಫುಲ್ ಸ್ಟಾಪ್ ಇಡೋ ಪ್ರಯತ್ನ ಮಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ಎಲ್ರು ಕೂಡ ಮಗದೊಮ್ಮೆ ಗಾಬರಿ ಆಗ್ತಾರೆ. ಏನಪ್ಪಾ ಇದು, ಚಾರು ಏನ್ ಮಾತನಾಡ್ತಿದ್ದಾಳೆ ಅಂತ. ಅದೇ ನೀವು ಅಕ್ಕಂಗೋಸ್ಕರ ಕಷಾಯ ಮಾಡ್ಕೊಟ್ರಿ, ಅಜ್ಜಿ ಒಂದ್ ಪೌಡರ್ ಮಾಡ್ಕೊಟ್ರು, ಭಾವ ಹುಳಿ ಹುಣಸೆಹಣ್ಣು ಮಾವಿನಕಾಯಿ ಎಲ್ಲ ಕೂಡ ತಂದ್ಕೊಡ್ತಾ ಇದ್ರು, ಅವಳು ಎಲ್ಲ ಕೂಡ ತಿಂತಾಳೆ ಅಂತ ಅನ್ಕೊಂಡಿದ್ರ. ನನ್ನ ಹತ್ರ ಸಾಕಷ್ಟು ವಿಷಯಗಳಿದೆ, ಇವಳು ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳೋದಕ್ಕೆ. ಅದ್ ಯಾವ್ದನ್ನ ಕೂಡ ಇವಳು ತಿಂತಿರ್ಲಿಲ್ಲ, ಅವಳು ಡಸ್ಟ್ಬಿನ್ಗೆ ಹಾಕ್ತಿದ್ಲು. ಅದೇ ರೀತಿ ನನ್ಗೆ ಎಷ್ಟೋ ಬಾರಿ ಪ್ರೆಗ್ನೆನ್ಸಿ ಲೇಡೀಸ್ ಯಾರು ಕೂಡ ಡ್ಯಾನ್ಸ್ ಮಾಡಲ್ಲ, ಎಷ್ಟು ಹುಷಾರಾಗಿ ಓಡಾಡ್ತಾರೆ ಗೊತ್ತಾ, ಮಗುಗೆ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದು ಅಂತ.
ಆದ್ರೆ ರೂಮಲ್ಲಿ ಲಾಕ್ ಹಾಕೊಂಡು ಡ್ಯಾನ್ಸ್ ಮಾಡ್ತಿದ್ಲು. ನನ್ ಕೈಗೆ ಎಷ್ಟೋ ಬಾರಿ ಸಿಕ್ಕಾಕೊಂಡಿದ್ದಾಳೆ ಗೊತ್ತಾ ಅಂತ ಹೇಳ್ತಿದ್ರೆ ಮನೆಯವ್ರಿಗೆಲ್ರಿಗೂ ಕೂಡ ಆಶ್ಚರ್ಯ ಆಗ್ತದೆ. ಈ ಕಡೆ ಆಲ್ರೆಡಿ ಚಾರು ಮಾತನ್ನ ನಂಬೋಕೆ ಶುರು ಮಾಡ್ತಿದ್ದಾರೆ. ಜೊತೆಗೆ ನಾನ್ ಮಾತ್ರೆ ಕೊಟ್ಟೆ ಮಾತ್ರೆ ಕೊಟ್ಟೆ ಅಂತ ಹೇಳ್ತಿದ್ರ ಅಲ್ವಾ, ಅವಳು ಮಾತ್ರೆನ ಕಿಟಕಿಯಿಂದ ಬಿಸಾಡ್ತಾ ಇದ್ಲು. ಅದನ್ನ ನೋಡಿದ್ದೆ, ಟ್ಯಾಬ್ಲೆಟ್ಸ್ ತಗೋತಿಲ್ಲ ಇವಳು ಅಂತ ಹೇಳಿ ನಾನೇ ಮಾತ್ರೆನ ಬಾಯಿಗೆ ಹಾಕಿ ನುಂಗಿಸ್ತಾ ಇದ್ದಿದ್ದು. ಅದನ್ ಬಿಟ್ಟು ನಾನು ಕೊಲ್ಬೇಕು ಗೆಲ್ಬೇಕು ಅನ್ನೋ ಬುದ್ಧಿ ನನ್ಗೇನಿಲ್ಲ. ಮಗು ಇದ್ರೆ ತಾನೇ ಕೊಲ್ಲೋದು ಗೆಲ್ಲೋದು ಅದು ಇದು ವಿಷಯ ಅಂತ ಹೇಳ್ತಿದ್ರೆ ಈ ಪಾಪಿ ಎಲ್ಲ ಮಾಡೋದ್ ಮಾಡಿ ಇಲ್ದಿರೋದನ್ನೆಲ್ಲ ಹೇಳ್ತಿದ್ಯಾ. ನನ್ಗೆ ಯಾಕೆ ಆ ರೀತಿ ಹೇಳ್ತಿದ್ಯಾ ನೀನು? ಸುಳ್ಳೆಲ್ಲ ಹೇಳ್ತಿದ್ಯಾ ನೀನು? ನಾನ್ ನಿನ್ ಮಾತನ್ನ ನಂಬೋದಿಲ್ಲ. ನನ್ ಮಗುನ ಕೊಂದು ಇವಾಗ ನನ್ನೇ ಸಿಕ್ಸಾಕಿಸ್ಬೇಕು ಅಂತ ಹೇಳ್ತಿದ್ಯಾ. ದಯವಿಟ್ಟು ಯಾರು ಕೂಡ ನೀವು ಇವಳ ಮಾತನ್ನ ನಂಬೇಡಿ ಅಂತ ಹೇಳೋದಕ್ಕೆ ಸರಿಯಾಗಿ ಆ ಕಡೆಯಿಂದ ಅಮೆಝಾನ್ ಇಂದ ಆನ್ಲೈನ್ ಆರ್ಡರ್ ಬರುತ್ತೆ. ಯಾರು ಮಾಡಿರೋದು ಅಂದಾಗ ವೈಶಾಖ ಅಂತ ಹೇಳ್ತಾರೆ. ತೆಗೆದುಕೊಂಡು ಶ್ರುತಿ ಬಂದಿದ್ದೆ ಚಾರು ಕೈ ಕೊಡ್ತಿದ್ದಾಗೆ ಇದೇನಕ್ಕ ಇದು ಅಂತ ಹೇಳ್ತಿದ್ದಾಗೆ ಈ ಕಡೆ ಓಪನ್ ಮಾಡ್ತಾರೆ. ಈ ಕಡೆ ಜಾನ್ಕಿ ಅವರು ಕೂಡ ಬರ್ತಾರೆ. ಇದೇನು ಗೊತ್ತಾತ, ಇದನ್ನ ಪ್ರೆಗ್ನೆನ್ಸಿ ಲೇಡೀಸ್ ಅಲ್ಲದೆ ಇರೋರು ಪ್ರೆಗ್ನೆನ್ಸಿ ತರ ಹೊಟ್ಟೆ ಕಾಣ್ಲಿ ಅಂತ ಹಾಕೊಳ್ತಕ್ಕಂಥ ಪ್ಯಾಡ್ ಇದು. ಇದನ್ನ ಯಾಕೆ ಇವಳು ತರ್ಸ್ಕೊಂಡ್ಲು? ಏನ್ ಅವಶ್ಯಕತೆ ಇತ್ತು ಇವಳಿಗೆ? ಇವಳು ಪ್ರೆಗ್ನೆಂಟ್ ಅಲ್ಲ ಅಲ್ವಾ? ಅಜ್ಜಿ ಅವತ್ ಕೇಳ್ತಾರಲ್ಲ ವೈಶಾಖಗೆ ಹೊಟ್ಟೆ ಕಾಣಿಸ್ತಿಲ್ಲ ಅಂತ, ಅದಕ್ಕೆ ಅನುಮಾನ ಬರಬಾರ್ದು ಅಂತ ಇದನ್ನ ತರ್ಸ್ಕೊಂಡಿದ್ದಾಳೆ. ಫಿಲಿಂ ಸೀರಿಯಲ್ಸ್ ಅಲ್ಲೆಲ್ಲ ಅವರು ಹೊಟ್ಟೆ ಕಾಣ್ಲಿ ಅಂತ ಇದನ್ನೇ ಯೂಸ್ ಮಾಡುದು. ಇದನ್ನೇ ಬುಕ್ ಮಾಡ್ಬೇಕಿತ್ತು ಅಂತದಾಗೆ ಈ ಕಡೆ ವೈಶಾಖ ಸಿಕ್ಬಿದ್ನಲ್ಲಪ್ಪ, ಏನಪ್ಪಾ ಮಾಡೋದು? ಓ ಮೈ ಗಾಡ್, ಸರಿಯಾದ ಟೈಮ್ಗೆ ಇದು ಈಗಲೇ ಬರ್ಬೇಕಾ? ಎಲ್ಲ ಕೂಡ ಉಲ್ಟಾ ಹೊಡಿತಾ ಇದೆಯಲ್ಲ ನನ್ಗೆ ಅಂತ ಹೆದರ್ಕೋತಿದ್ದಾರೆ. ಈ ಕಡೆ ಜಾನಕಿ ಅವರು ಹಾಗೆ ಕೋದಂಡವರು ಏನಿದಲ್ಲ, ಯಾಕೆ ಇದನ್ನ ಬುಕ್ ಮಾಡಿ ತರ್ಸ್ಕೊಂಡಿದ್ಯಾ ಅಂತ ಮೇಲಿಂದ ಮೇಲಿಂದ ಪ್ರಶ್ನೆ ಮಾಡ್ತಿದ್ದಾರೆ. ಆಲ್ರೆಡಿ ಈ ಕಡೆ ವೈಶಾಖ ಪ್ಲಾನ್ ಅನ್ನ ಉಲ್ಟಾ ತಿರ್ಗಿಸ್ತಾಳೆ ಚಾರು ಕಡೆ. ಫಸ್ಟ್ ಸರಿಯಾಗಿ ನೋಡಿದ್ರ ನೀವು? ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ ಚಾರು, ಇದನ್ನೆಲ್ಲ ಇವಳೇ ಬೇಕು ಅಂತ ಹೇಳಿ ಒಮ್ಮೆಲೆ ನನ್ನನ್ನ ಲಾಕ್ ಮಾಡ್ಬೇಕು, ಇಲ್ದೇ ಇರೋದನ್ನ ನನ್ನ ತಲೆಗೆ ಕಟ್ಟಬೇಕು ಅಂತ ಹೇಳಿ ಈ ಮನೆಯಿಂದ ನನ್ನ ಓಡಿಸೋ ಪ್ಲಾನ್ ಮಾಡಿರೋದಕ್ಕೋಸ್ಕರ ಇದ್ರಲ್ಲೆಲ್ಲ ಸರಿಯಾದ ಟೈಮ್ಗೆ ಆಗ್ತಿರೋದು. ಇವಳೇ ಆ ಹುಡುಗನ್ನ ಕರ್ಸಿರೋದು ಈ ಒಂದು ಜ ಜಾಲದಲ್ಲಿ ನನ್ನನ್ನ ಸಿಕ್ಸ್ ಹಾಕೋದಕ್ಕೆ ಅಂತ ವೈಶಾಖ ಹೇಳ್ತಿದ್ದಾರೆ. ನಾನ್ ಯಾಕೆ, ನನ್ಗೆ ಯಾಕೆ ಅಂತ ಕರ್ಮ ಇದೆ ನೀನ್ ಸಿಕ್ಸ್ ಹಾಕೋದು? ನಿನ್ನ ಮುಖವಾಡ ಕಳ್ಸಿಡ್ತಾ ಇದ್ದೀನಿ ಅಷ್ಟೇ, ನೀನೇ ಕ್ರಿಯೇಟ್ ಮಾಡ್ಕೊಟ್ಟಿದ್ಯಾ? ಹೇಗಪ್ಪ ಹೇಳಿ ಅಂತ ಅನ್ಕೊಂಡಿದ್ದೆ, ಇವತ್ ಪರಿಸ್ಥಿತಿ ನೀನೇ ಕ್ರಿಯೇಟ್ ಮಾಡ್ಕೊಟ್ಟೆ, ಎಲ್ಲ ವಿಷಯ ಹೇಳ್ತಿದ್ದೀನಿ ಅಂತ ಚಾರು ಹೇಳಿದ್ರ. ಹೌದಾ, ಇದನ್ನ ನೀನೇ ಬುಕ್ ಮಾಡ್ಬಿಟ್ಟು ನನ್ನನ್ನ ಬುಕ್ ಮಾಡ್ದೆ ಅಂತ ಹೇಳಿ ಹೇಳ್ತಿದ್ಯಾ? ಬೇಕಿದ್ರೆ ನೋಡಿ ಇದ್ರಲ್ಲಿ ಯಾರ ಹೆಸರಿದೆ ಅಂತ ಅಂತ ತೋರಿಸ್ತಿದ್ರೆ ಯಾರ ನಂಬರ್ ಇದೆ ಅಂತ ತೋರಿಸ್ತಿದ್ದಾಳೆ ವೈಶಾಖ. ಅಲ್ಲಿ ನಿಜವಾಗ್ಲೂ ಕೂಡ ಚಾರು ನಂಬರ್ ಇರುತ್ತೆ. ಎಲ್ರಿಗೂ ಕೂಡ ಮತ್ತೆ ಶಾಕ್ ಆಗತ್ತೆ. ಈ ಕಡೆ ಅವತ್ತು ನೀನು ನನ್ ಫೋನ್ ಬೇಕು ಅಂತ ಇಸ್ಕೊಂಡು ಹೋಗಿದ್ದು ಇದಕ್ಕೇನಾ? ಎಂತ ಪಾಪಿ ನೀನು, ಇಲ್ದಿರೋದನ್ನೆಲ್ಲ ನನ್ ತಲೆ ಕಟ್ಟಿ ಇಲ್ದಿರೋ ಸೀನ್ನೆಲ್ಲ ಹೇಳಿ ನನ್ನನ್ನ ಅಪಾದಿತ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ವೈಶಾಖ ಮತ್ತೆ ಚಾರು ಕಡೆ ತಿರ್ಗಿಸ್ತಾರೆ. ಇಲ್ಲ, ನಾನು ಹೇಳ್ತಿರೋದೆಲ್ಲ ನಿಜಾನೇ, ಈಗ ಇವಳು ಡ್ರಾಮಾ ಮಾಡ್ತಿದ್ದಾಳೆ ಅಷ್ಟೇ. ಈ ವೈಶಾಖ ಅಕ್ಕ ಪ್ರೆಗ್ನೆಂಟ್ ಅಲ್ಲ, ಯಾಕೆ ಮಾಡ್ತಿದ್ದಾಳೆ ಏನ್ ಮಾಡ್ತಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇವಳು ನನ್ನ ಕೇಳಿದಾಗ ಹೇಳಿದ್ದು ಭಾವನೆಯಿಂದಾನೇ ಈ ರೀತಿ ಮಾಡ್ತಿದ್ದೀನಿ, ಅವ್ರು ಫೋರ್ಸ್ ಮಾಡ್ತಿದ್ದಾರೆ ಅಂತ ಅಂತ ಚಾರು ಹೇಳ್ತಿದ್ದಾಗ ಈ ಕಡೆ ಕೋದಂಡವರು, ನಾನು ಯಾವತ್ತೂ ಕೂಡ ಇವಳಿಗೆ ಫೋರ್ಸ್ ಮಾಡಿಲ್ಲ, ನನ್ ಮಗು ಆಗ್ತಿದೆ ಅಂದಾಗ ಖುಷಿ ಪಟ್ಟಿದ್ ನಿಜ, ಆದ್ರೆ ನಾನು ಇವಳಿಗೆ ಯಾವತ್ತಾದ್ರೂ ತೊಂದರೆ ಕೊಟ್ಟಿದ್ದೀನ ಅಂತ ಪ್ರಶ್ನೆ ಮಾಡ್ತಿದ್ರೆ ನೀವ್ ಯಾಕೆ ಇದನ್ನೆಲ್ಲ ಅವಳ ಮಾತನ್ನ ನಂಬ್ತಿದ್ರ? ಇಲ್ಲೇ ಗೊತ್ತಾಗ್ತದೆ ಅಲ್ವಾ, ಈ ಆನ್ಲೈನ್ ಶಾಪನ್ನ ಅವಳ ನಂಬರಲ್ಲಿ ಯಾಕೆ ಬರುತ್ತೆ, ನನ್ನ ನಂಬರ್ಗೆ ಬರ್ಬೇಕಲ್ವಾ, ಅಂದ್ಮೇಲೆ ಅವಳೇ ಬುಕ್ ಮಾಡಿರೋದಲ್ವಾ, ಅದಕ್ಕೆ ಅವಳ ನಂಬರಲ್ಲಿ ಬಂದಿದೆ, ಇದನ್ನ ಅವಳು ಬುಕ್ ಮಾಡಿರೋದು ನಾನಲ್ಲ ಅಂತ ಚಾರು ಕಡೆನೆ ತಿರ್ಗಿಸ್ಬಿಡ್ತಾರೆ ವೈಶಾಖ. ಈ ಕಡೆ ಎಲ್ರು ಕೂಡ ಆಲ್ರೆಡಿ ವೈಶಾಖ ಪರ, ಈ ಕಡೆ ನನ್ನನ್ನ ಎಲ್ರ ಮುಂದೆ ಸುಳ್ಳಿ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಲ್ವಾ, ಯಾರು ಕೂಡ ನನ್ನ ನಂಬ್ದಿರೋ ರೀತಿ ನೀನೇ ಮಾಡ್ತಿದ್ಯಾ, ಆದ್ರೆ ಯಾವ ಡಾಕ್ಟ್ರು ನಿನ್ನ ಚೆಕಪ್ ಮಾಡಿ ಹೇಳಿದ್ರು ಅವತ್ತು ನಾನು ನಿನ್ನನ್ನ ಅನ್ಕಾನ್ಶಿಯಸ್ ಮಾಡಿ ಪ್ರೆಗ್ನೆಂಟಾ ಇಲ್ವಾ ಅಂತ ಚೆಕ್ ಮಾಡ್ಸೋಕೆ ಡಾಕ್ಟರ್ನ ಕರ್ಸಿದ್ದೆ ಅಲ್ವಾ, ಅವರೇ ಅವರೇ ಹೇಳಿದ್ದಾರೆ ನೀನ್ ಪ್ರೆಗ್ನೆಂಟ್ ಅಲ್ಲ ಅಂತ, ಇವಾಗ ಮತ್ತೆ ಅವ್ರನ್ನೇ ಕರೆಸ್ತೀನಿ, ಅವಾಗ ಗೊತ್ತಾಗುತ್ತೆ ನಿನ್ನ ಬಂಡವಾಳ ಏನು ಅಂತ, ಈಗಲೇ ಎಲ್ಲವನ್ನ ಕೂಡ ಬಯಲು ಮಾಡ್ತೀನಿ ಅಂತ ಹೇಳಿ ಡಾಕ್ಟರ್ಗೆ ಕಾಲ್ ಮಾಡಿ ಸ್ವಲ್ಪ ಬರ್ಲಿಕ್ಕಾಗತ್ತಾ ಅಂತ ಹೇಳಿ ಕರೀತಿದ್ದಾರೆ. ಫೈನಲಿ ವೈಶಾಖ ಸಿಗ್ಬಿಲು ಎಲ್ಲ ಕೂಡ ಚಾನ್ಸಸ್ ಇದೆ. ಹಾಗಿದ್ರೆ ಅಂತಿಮವಾಗಿ ಏನಾಗುತ್ತೆ ಈ ಒಂದು ವಿಷಯದಲ್ಲಿ, ಗೆಲುವು ಯಾರ್ದಾಗತ್ತೆ, ಸತ್ಯಕ ಸುಳ್ಳಿಗ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ.